ಸುಮ್ನೆ ನಿಮ್ಗೆ ಅರ್ಥ ಆಗೋ ತರ ಒಂದ್ ನೂರು ರೂಪಾಯಿ ಗಳಿಸ್ತೀರ ಅನ್ಕೊಳೋಣ. ನೂರು ರೂಪಾಯಿ ಗಳಿಸಿದ್ರೆ ನೀವ್ ಎಷ್ಟು ಖರ್ಚು ಮಾಡ್ಬೇಕು ಅದ್ರಲ್ಲಿ? ನೀವು ಸಾಲಗಾರ ಆಗ್ಬಾರ್ದಂದ್ರೆ ನೂರು ರೂಪಾಯಿ ಕಳಿಸಿದ್ರೆ ಒಂದ್ ಎಂಬತ್ತು ರೂಪಾಯಿ ಖರ್ಚು ಮಾಡ್ಬೇಕು, ಎಪ್ಪತ್ತೆಂಬತ್ತು ರೂಪಾಯಿ ಖರ್ಚು ಮಾಡ್ಬೇಕು. ಒಂದು ಇಪ್ಪತ್ತು ರೂಪಾಯಿ ಆದ್ರೆ ಸೇವ್ ಮಾಡ್ಬೇಕಲ್ವಾ? ಅಷ್ಟ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ನಿಮ್ಮ ಕೆಲಸ ಮತ್ತು ನಿಮ್ಮ ರೆಸ್ಟ್ ಬ್ಯಾಲೆನ್ಸ್ ಆಗಿದ್ದಾಗ ನೀವು ಒಂದು ನೀವೇನಾದ್ರು ಒಂದು ಇಪ್ಪತ್ತು ವರ್ಷದಲ್ಲಿ ಕೆಲಸ ಮಾಡಿದ್ರೆ ನೀವು ಎಪ್ಪತ್ತು ವರ್ಷ ಆದ್ರೆ ಕೆಲಸ ಮಾಡ್ಬೋದು. ಯಾಕೆ ಗೊತ್ತಾ? ಎನರ್ಜಿನ ಸೇವ್ ಮಾಡಿರ್ತೀರ ನೀವು. ನಾನೇನು ಇದನ್ನೇನ್ ಕತೆ ತರ ಹೇಳ್ತಾ ಇಲ್ಲ. ಸುಮಾರು ಜನ ಈಗ್ಲೂ ಹಳ್ಳಿನಲ್ಲಿ ನೋಡಿ, ಮಗ ಸುಸ್ತಾಗಿ ಮಲ್ಕೊಂಡಿರ್ತಾನ, ಅಪ್ಪ ಓಡಾಡಿ ಕೆಲಸ ಮಾಡ್ತಿರ್ತಾನ. ನೋಡಿದಿರಾ? ಸುಮಾರು ಜನ ನೋಡಿದ್ದೀನಿ, ಮಕ್ಕಳು ಟಿವಿ ಮುಂದೆ ಕೂತ್ಕೊಂಡಿರ್ತಾರ, ಅಪ್ಪ ಅಮ್ಮ ಓಡಾಡಿ ಎಂಡೆಗಸ ಉಳ್ಕೊಂಡು, ಹಸುಗಳು ಮೇಯಿಸ್ಕೊಂಡು, ಹೊಲದಲ್ಲಿ ಹಿಂದೆ ಮುಂದೆ ಓಡಾಡ್ಕೊಂಡು ಅಡಿಗೆ ಮಾಡ್ಕೊಂಡು. ನಾನು ಸುಮಾರು ಮನೆಗಳಿಗೆ ಹೋಗ್ತೀನಲ್ಲ ಸುಮ್ನೆ ಆಸ್ ಎ ಫ್ರೆಂಡ್ಲಿ ಆಗಿ, ಇಲ್ಲ ಪೇಷಂಟ್ ನೋಡೋದಕ್ಕೆ ಅಂತ. ಒಂದ್ ಅಮ್ಮ ಅಡಿಗೆ ಮಾಡ್ತಿರ್ತಾಳೆ, ಇಲ್ಲ ಅತ್ತೆ ಅಡಿಗೆ ಮಾಡ್ತಿರ್ತಾಳೆ, ಸೊಸೆ ಮಗಳು ಏನ್ ಮಾಡ್ತಿರ್ತಾರೆ? ಹ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ನೀವು ತಿನ್ನೋ ಊಟದಲ್ಲಿ ಒಂದು ರಸಧಾತು ಕಡಿಮೆ ಇದೆ. ನೀವೇನು ಹೈಬ್ರಿಡ್ ಫುಡ್ ತಗೋತಿದ್ರಲ್ವಾ, ಅದರಲ್ಲಿ ರಸಧಾತು ಕಡಿಮೆ ಇರುತ್ತೆ. ಹಾಗಾಗಿ ಅದರಿಂದ ನೀವು ಎನರ್ಜಿ ಗೇನ್ ಮಾಡ್ಕೊಳಕ್ಕಾಗಲ್ಲ. ಒಂದ್ ಚಿಕ್ಕ ವಿಡಿಯೋ ಇದೆ, one one minute two minutes video. ಮೊನ್ನೆ ಲಾಸ್ಟ್ ವೀಕು ಒಬ್ಬ ಪೇ ಪೇಷಂಟ್ ಬಂದಿದ್ರು ನಮ್ಮ ಕ್ಲಿನಿಕ್ಕಿಗೆ, ಅವ್ರು ಶೇರ್ ಮಾಡಿದ್ರು, ನಮ್ಮ ಅಕ್ಕಿ ತಿಂದಾದ್ಮೇಲೆ ಹೆಂಗಿದೆ ಅಂದ್ರೆ, ಫಸ್ಟ್ ಜಾ ವಾಕಿಂಗ್ ಮಾಡ್ದೆ ನಡ್ಕೊಂಡು ಹೋಗ್ತಿದ್ದೆ ಸರ್, ಇವಾಗ ಒಂದು ವಾರದಿಂದ ಜಾಗಿಂಗ್ ಮಾಡ್ತಾ ಇದೀನಿ ಅಂತ. ಎಲ್ಲಿಂದ ಬಂತ ಎನರ್ಜಿ? ಸಿಂಪಲ್. ಫಾರ್ ಎಕ್ಸಾಂಪಲ್, ನೀವು ಮಂಡ್ಯ ಮೈಸೂರು ಭಾಗದವರಾದ್ರೆ ಮೂರ್ ತಿಂಗಳು ಬೆಳೆದಿರೋ ರಾಗಿ ತಿಂತಿದ್ರೆ ಅಂದ್ರೆ ಅದನ್ನ ಸ್ಟಾಪ್ ಮಾಡಿ ಆರ್ ತಿಂಗಳು ಬೆಳೆದಿರೋ ರಾಗಿ, ನಾಟಿ ರಾಗಿನ ತಿನ್ನಕ್ ಸ್ಟಾರ್ಟ್ ಮಾಡಿ. ಮೂರೇ ತಿಂಗಳಲ್ಲಿ ನಿಮ್ಮ ಅತ್ತೆನ ನಿಮ್ಮ ಅಮ್ಮನ ಕುದುರಿಸ್ಬಿಟ್ಟು ನೀವು ಅಡಿಗೆ ಮಾಡ್ತೀರಾ. ಮೂರೇ ತಿಂಗಳು, ನಾನೇನ್ ಮೂರು ವರ್ಷ ಹೇಳ್ತಾ ಇಲ್ಲ.